ಶ್ರೀಕೃಷ್ಣನ ಬಾಲಲೀಲೆಗಳು ಸ್ವಾರಸ್ಯಕರ. ಶ್ರೀಮತಿ ನಳಿನಾ ಹರಿಕೃಷ್ಣ. ಭಗವಾನ್ ಶ್ರೀಕೃಷ್ಣನ ಬಾಲಲೀಲೆಗಳು ಅತ್ಯಂತ ಸ್ವಾರಸ್ಯಕರವಾಗಿದ್ದು, ಅವುಗಳ ನಿತ್ಯ ಶ್ರವಣ ಆನಂದದಾಯಕವಾದದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ನಳಿನಾ ಹರಿಕೃಷ್ಣ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಶ್ರೀಕೃಷ್ಣನ ಜೀವನಕ್ಕೆ ಸಂಬಂಧಿಸಿದ ಕತೆಗಳ ಬಗ್ಗೆ ಮಾತನಾಡಿದರು. ಶಿಬಿರದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಮಕ್ಕಳಿಗೆ ಭಜನೆ, ಪ್ರಣಾಮ ಮಂತ್ರ, ಶ್ರೀರಾಮಕೃಷ್ಣರ ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರವನ್ನು ಹೇಳಿಕೊಟ್ಟರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ವಿವಿಧ ಬಗೆಯ ಆಟಗಳನ್ನು ಆಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾಯಿ ಸಮರ್ಥ್, ಡಾಕ್ಟರ್ ಭೂಮಿಕಾ, ಚೇತನ್, ಋತಿಕ್, ರಶ್ಮಿ, ವಸಂತ, ಸಂಗೀತ್, ಯುಕ್ತ, ಹರ್ಷಿತಾ, ಮಹೇಶ್ ಬಾಬು, ಸೂರ್ಯಪ್ರಕಾಶ್, ಸಹಸ್ರ, ಯಶಸ್ವಿ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಯತಿರಾಜಾಯ ವಿವೇಕಾನಂದ ಸೂರಯೇ ವಿವೇಕಾನಂದ ಸೂರಯೇ ವಿವೇಕಾನಂದ ಸೂರಯೇ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸಚ್ಚಿತ್ ಸುಖ ಸ್ವರೂಪಾಯ ಸಚ್ಚಿತ್ ಸುಖ ಸ್ವರೂಪಾಯ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ ಸ್ವಾ.
ಸದ್ಬುದ್ಧಿಯನ್ನು ಕೊಡು. ಹೆಚ್ಚು ಹೆಚ್ಚು ಓದಲು ಶಕ್ತಿ ಕೊಡು. ಓದಿದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಇದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳುವ ಶಕ್ತಿ ಕೊಡು. ಕಾಯ ವಾಚ ಮನಸ ನಮ್ಮೆಲ್ಲರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡು. ಹೇ ಸರಸ್ವತಿ ರೂಪಿಣಿಯಾದ ಶಾರದಾ ಮಾತೆ, ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸು.
ಹುಡ್ಕೊಂಡು ಹುಡ್ಕೊಂಡು ಹೋದ್ನಲ್ಲ, ಕೃಷ್ಣ ಕೃಷ್ಣ, ಹುಡುಗನ ಹೆಸರು ಮರ್ತೋಗ್ತೀನೇನೋ ಅಂತ ಕೃಷ್ಣ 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 ಅಂತ ಜಪ ಮಾಡ್ಕೊಂಡು ಹೋಗೇ ಬಿಟ್ಟ ಅವನು.
ಕೃಷ್ಣ ಕೃಷ್ಣ. ಆಮೇಲೆ ಮತ್ತೆ ಏನೇನು?
ಮಥುರಾಗೆ ಹೋದ.
ಅಲ್ಲ, ಅವನಿಗೆ ನೀರು ಸಿಗ್ಲಿಲ್ಲ ಅಲ್ಲ,
ಆದ್ರೆ ಅವ್ರು
ಹ್ಮ್?
ಅವನಿಗೆ ನೀರು ಸಿಗ್ಲಿಲ್ಲ.
ಅಲ್ಲ, ಅವನಿಗೆ ಕೃಷ್ಣನ್ ನೋಡೋ ಆಸೆ, ನನ್ನ ಲೈಫ್ ಸೆಟ್ಲ್ ಆಗತ್ತಲ್ವಾ
ಮ್ಯಾಮ್ ಅಲ್ಲ ಮ್ಯಾಮ್, ಹೇಳ್ಕೊಂಡು ಹೋಗ್ತಿರ್ತಾನಲ್ಲ ಮ್ಯಾಮ್, ಏನಾದ್ರು ಬೇರೆ ಹೆಸರು
ಅಲ್ಲ, ಹಾ, ಮತ್ತೆ ಮರ್ತೋಗ್ಬಿಟ್ರೆ
ಮ್ಯಾಮ್. ಅಲ್ಲ ಮ್ಯಾಮ್,
ಬೇಗ ನೋಡ್ಬೇಕು, ಮಾಡ್ ಅವನ ಹತ್ರ ಒಡವೆಗಳಿಸ್ಕೋಬೇಕು ಅಂತ
ಓಡ್ತಿರ್ತಾನೆ, ಇಲ್ಲ ಅಂದ್ರೆ ಓಡ್ತಿರ್ತಾನೆ.
ಎಷ್ಟಂತ ಓಡಕ್ಕಾಗುತ್ತೆ?
ಹೋದ.
ಕಾಲ್ ನೋವಲ್ವಾ?
ಹೋಗಿ ರೀಚ್ ಆದ. ಅದೆಲ್ಲ ಬಿಡಿ, ಅವ್ನು ರೀಚ್ ಆದ ಆ ಪ್ಲೇಸಿಗೆ.
ಎಷ್ಟೊತ್ತು ಓಡಕ್ಕಾಗುತ್ತೆ?
ರೀಚ್ ಆದ್ರೆ ಎಲ್ಲಿ ಅಂತ ಹುಡುಕ್ಬೇಕು? ಯಾರ ಮನೇಲಿ ಇರ್ತಾನೆ ಆ ಹುಡುಗ?
ಯಶೋಧ. ಯಶೋಧ.
ಅಲ್ಲ, ಅವನಿಗೆ ಅದ್ರದ್ದೆಲ್ಲ ಏನು ಗೊತ್ತಿಲ್ಲ.
ಜೈ ಬಂದಿರೋದೇ ಫಸ್ಟ್ ಟೈಮ್ ಕೃಷ್ಣವ್ರಿಗೋಸ್ಕರ.
ಓನ್ಲಿ ಹೀನೋ ಕೃಷ್ಣ ಬಂದಿರೋದೇ ಕೃಷ್ಣನಿಗೋಸ್ಕರ ಕೃಷ್ಣಗೋಸ್ಕರ. ಸೀದಾ ಒಂದು ಪಾರ್ಕಲ್ಲಿ ಕುತ್ಕೊಂಡ. ಸಾಕಾಯ್ತಲ್ಲ ನಡೆದು ನಡೆದು, ಮಥುರಾಗ್ ಬಂದಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಅವನಿಗೆ. ಸಾಕಾಯ್ತು, ಕೃಷ್ಣ ಎಲ್ಲಿ ಸಿಗ್ತೀಯಪ್ಪ ನೀನು ಪುಟ್ಟ ಕಂದ ಅಂತ ಹೇಳ್ಬಿಟ್ಟು ಕುತ್ಕೊಂಡ.
ಅಯ್ಯೋ,
ಕುತ್ಕೊಂಡು ಹಿಂಗೆ ಕಣ್ ತೆಗಿತಾನೆ, ಕೃಷ್ಣ ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾನೆ ಅಲ್ಲೇ.
ಅವನಿರೋ ಪಾರ್ಕಲ್ಲಿ.
ಅವನಿರೋ ಪಾರ್ಕಲ್ಲಿ ಅವನ ಎದುರಿಗೆ ಬಂದು ಆಟ ಆಡ್ತಾ ಇದ್ದಾನೆ. ಆಟ ಆಡ್ತಾ ಇದ್ರೆ ಎಷ್ಟು ಖುಷಿ ಆಗೋಯ್ತು ಗೊತ್ತಾ ಕಳ್ಳಂಗೆ, ಸುಸ್ತೆಲ್ಲ ಮರ್ತೋಗ್ಬಿಡ್ತು. ಸುಸ್ತೆಲ್ಲ ಮರ್ತೋಗಿ ಅವನು ಸ್ವಲ್ಪ ಹೊತ್ತು ಆಟ ಆಡ್ದ. ಒಂದೊಂದ್ಸತಿ ಮಕ್ಕಳೆಲ್ಲಿ ಬರ್ತಾರೆ ಕರೆದ ತಕ್ಷಣ ಸ್ವಲ್ಪ ಆಟ ಆಡಬೇಕು, ಪರಿಚಯ ಮಾಡ್ಕೊತಾನೆ.
ಬರಲ್ಲ.
ನಾನು ನಾನು ಈ ಊರಿಂದ ಬಂದಿದ್ದೀನಿ, ನೀನು ಎಲ್ಲಿಂದ ಬಂದೆ, ನಿನ್ನ ಹೆಸರೇನು ಕಂದ ಅಂತ ಎಲ್ಲ ಕೇಳ್ದ ಕೃಷ್ಣ. ಕೃಷ್ಣ ಏನು ಸುಮ್ಮನೆನಾ, ನಿನ್ನ ಹೆಸರೇನು, ನೀನು ಎಲ್ಲಿಂದ ಬಂದೆ ಅಂತ ಎಲ್ಲ ಕೇಳ್ದ.
ದೊಡ್ಡವನಾಗಿರ್ತಾನ?
ಚಿಕ್ಕವನೇ, ನೀವು ಕ್ವಶನ್ ಕೇಳ್ತೀರಲ್ವಾ ಅಂತಾನೆ.
ಚಿಕ್ಕವನೇ.
ಯಮುನಾದೇವಿ ಉಕ್ಕಿ ಹರಿತಾ ಇದ್ದಾಳೆ ಅಂತ ನಮ್ಗೆಲ್ಲರಿಗೂ ಕಾಣುತ್ತೆ. ಬಟ್ ಯಮುನೆ ಏನ್ ಮಾಡ್ತಾಳೆ, ಕೃಷ್ಣ ಕೃಷ್ಣನ್ ಪಾದ ತಗಲಿಸ್ಕೋಬೇಕು, ಅವಳು ಕೃಷ್ಣನ್ ಪಾದ ಮುಟ್ಬೇಕು ಅಂತ ಅವಳಿಗೆ ಆಸೆ ಆಗತ್ತೆ. ಅದಕ್ಕೆ ರಭಸವಾಗಿ ರಭಸವಾಗಿ ಬರ್ತಾ ಇರ್ತಾಳೆ. ಬಂದು ಅವನ ಕಾಲಿಂಗ್ ಟಚ್ ಮಾಡಿದ ತಕ್ಷಣ ಅವಳು ಶಾಂತವಾಗಿ ದಾರಿ ಬಿಡ್ತಾಳೆ. ಹೆಂಗೆ ಇಮ್ಯಾಜಿನೇಷನ್ ಬಂತಾ ಎಲ್ಲರಿಗೂ? ಎಷ್ಟು ಚೆನ್ನಾಗಿದೆ ಅಲ್ಲ ಯಮುನಾ ನದಿ. ಕೃಷ್ಣನ್ ಪಾದ ಟಚ್ ಮಾಡ್ತಾಳೆ, ಆವಾಗ ಕೂಲಾಗಿ ದಾರಿ ಬಿಡ್ತಾಳೆ. ದಾರಿ ಬಿಟ್ಟರೆ ಸೀದಾ ಇವ್ನಿಗೆ ಯಾವುದು ಪರಿವೇ ಇರೋದಿಲ್ಲ ವಾಸುದೇವನ್ಗೆ. ಸೀದಾ ಹೋಗ್ತಾನೆ ಹೋಗ್ತಾನೆ ಹೋಗಿ ಅಲ್ಲಿ ನಂದಗೋಕುಲದಲ್ಲಿ ಅವ್ರಿಗೂ ಎಲ್ಲ ನಿದ್ದೆ ಹತ್ಬಿಟ್ಟಿರುತ್ತೆ. ಯಶೋದಾಗೆ ಒಂದು ಮಗು ಆಗಿರುತ್ತೆ. ಅವಳು ಕಾಳಿಕಾ, ಕಾಳಿಕಾ ದೇವಿನ ಅಷ್ಟಮಿ ದಿವಸನೇ ಹುಟ್ಟೋದು. ಕೃಷ್ಣನು.
ಅಷ್ಟಮಿ ದಿವಸನೇ ಹುಟ್ಟೋದು. ಮಕ್ಕಳಿಬ್ರು ಎಕ್ಸ್ಚೇಂಜ್ ಆಗ್ತಾರೆ. ಸೀದಾ ಕೃಷ್ಣನ್ ತಗೊಂಡೋಗಿ ಯಶೋಧ ಪಕ್ಕದಲ್ಲಿ ಮಲಗಿಸಿ, ಯಶೋಧ ಹುಟ್ಟಿರೋ ಮಗುನ ಸೀದಾ ವಸುದೇವ ತಗೊಂಡೋಗ್ಬಿಡ್ತಾನೆ. ಎಲ್ಲಿಗೆ?
ಜೈಲಿಗೆ.
ಜೈಲಿಗೆ. ತಗೊಂಡೋದ ತಕ್ಷಣ ಮಗು ಅಳೋ ಸೌಂಡ್ ಕೇಳುತ್ತೆ ಎಲ್ಲಾರ್ಗು, ರಾಕ್ಷಸರಿಗೆ. ಅಲ್ಲಿ ತನಕ ಏನ್ ಮಾಡ್ತಾ ಇದ್ರು ಅವರು?
ಮಲ್ಕೊಂಡಿದ್ರು.
ಅಲ್ವಾ, ಮಲ್ಕೊಂಡು ಗೊರಕೆ ಹೊಡಿತಾ ಇದ್ರಲ್ವಾ ಎಲ್ಲರೂ. ಮತ್ತೆ ಕಂಸಂಗೆ ವಿಚಾರ ತಿಳಿಸ್ತಾರೆ. ಕಂಸ ಕಂಸ ಪಾಪು ಹುಟ್ಟಿದೆ, ಬನ್ನಿ ಬನ್ನಿ, ನೀವು ಅದನ್ನ ಸಾಯಿಸ್ಬೋದು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಕಂಸನಿಗೆ ಬಂದು. ಅವನು ಇನ್ನ ಹಿಂಗೆ ಇಟ್ಕೊಂಡು ಕಾಳಿನ, ನೀನೇ ಅಲ್ವಾ ಎಂಟನೇ ಸಂತಾನ, ಅಷ್ಟಮ ಸಂತಾನ, ನಿನ್ನನ್ನ ಸಾಯಿಸ್ಬಿಡ್ತೀನಿ ಅಂತ ಹಿಂಗೆ ಹಿಂಗೆ ಎತ್ಕೊಂಡು ಹಿಂಗೆ ಇಟ್ಕೊಂತಾನೆ. ಕಾಳಿ ಯಾರು? ಮಾಯೆ. ಮಾಯೆ ಏನಾಗ್ತಾಳೆ? ಮಾಯ ಆಗ್ಬಿಡ್ತಾಳೆ. ಏನಾಗ್ತಾಳೆ? ಮಾಯ ಆಗ್ಬಿಡ್ತಾಳೆ. ಮಾಯ ಆಗಿ ಒಂದು ಆಕಾಶವಾಣಿ ಹೇಳ್ತಾಳೆ, ನನ್ನನ್ನೆಲ್ಲ ನೀನು ಸಾಯಿಸ್ಬೇಕಾಗಿದ್ದು, ನೀನ್ ಹುಟ್ಟಿ ನಾನು ಬೇರೆ ಕಡೆ ಶಿಫ್ಟ್ ಆಗ್ಬಿಟ್ಟಿದ್ದಾನೆ ಅವನು, ನಿನಗೆ ಸಿಗದೆ ಸಿಗೋದಿಲ್ಲ, ನೀನು ಸುಮ್ಮನೆ ಪ್ರಯತ್ನ ಪಡಬೇಡ, ನಿನ್ನನ್ನು ಸಾಯಿಸೋಕ್ಕೆ ಮತ್ತೆ ಅವ್ನು ಬಂದೇ ಬರ್ತಾನೆ ಅಂತ ಹೇಳ್ಬಿಡ್ತಾರೆ. ಅಲ್ವಾ? ಅವನು ಯಾರ ಮಗ?
ಯಶೋಧ.
ಯಶೋಧ ಮಗ.
ಯಶೋಧ.
ಹಾ, ಅವರಮ್ಮ ಅಪ್ಪ ಯಾರು? ದೇವಕಿ ಮತ್ತೆ ವಸುದೇವ.
ದೇವಕಿ.
ದೇವ್ ಎಲ್ಲರಿಗೂ ಗೊತ್ತಿರುತ್ತೆ, ಮರ್ತೋಗಿರ್ತೀರ ಅಲ್ಲ? ದೇವಕಿ ವಸುದೇವರ ಮಗ ಕೃಷ್ಣ.
ಕೃಷ್ಣ.
ಮತ್ತೆ ಕೃಷ್ಣನ ಯಾರು ಸಾಯಿಸ್ಬೇಕು ಅನ್ಕೋತಾರೆ? ಕಂಸ ಅಲ್ವಾ? ಅದಕ್ಕೆ ಕೃಷ್ಣ ಏನಾಗ್ತಾನೆ? ಶಿಫ್ಟ್ ಆಗ್ತಾನೆ. ಎಲ್ಲಿಂದ?
ಜೈ ದೇವ
ದೇವ ಹೋಗ್ಬಿಡ್ತಾನೆ. ಗೊತ್ತಾ ಹೇಗೆ ಹೋಗ್ತಾನೆ ಅಂತ? ಅವನು ಎಲ್ಲಿ ಹುಟ್ಟೋದು ಕೃಷ್ಣ?
ಜೈ ಜೈ.
ಜೈಲಲ್ಲಿ. ಜೈಲಲ್ಲಿ ಹುಟ್ಟಿದಾಗ ಎಲ್ಲ ರಾಕ್ಷಸರು ಅಲ್ಲೇ ಕಾಯ್ತಾ ಇರ್ತಾರೆ, ಕೃಷ್ಣ ಹುಟ್ಟಿದ್ರೆ ಅವನನ್ನ ಕೊಂದು ಬಿಡಬೇಕು ಅಂತ. ಆದ್ರೆ ಕೃಷ್ಣ ಏನ್ ಮಾಡ್ತಾನೆ? ಎಲ್ಲಾರನ್ನೂ ಮೂರ್ಛೆ ಹೋಗೋಂಗ್ ಮಾಡ್ತಾನೆ, ಹೌದಲ್ಲ? ಎಲ್ಲರೂ ರಾಕ್ಷಸರೆಲ್ಲರೂ ನಿದ್ದೆ ಮಾಡ್ಬೇಕಾದ್ರೆ ಇಲ್ಲಿ ತಾಯಿ ನದಿ ದಾಟಿ ಹೋಗ್ಬಿಟ್ರೆ ಯಾರು ಗುರ್ತಿಡಿಯಲ್ಲ ಅಲ್ವಾ, ಅವನೆಲ್ಲೋದ ಏನು ಅಂತ. ಸೊ ಅದಕ್ಕೆ ಫುಲ್ ರಾತ್ರಿನೇ ಒಂದು ಬುಟ್ಟಿನಲ್ಲಿ ಕೃಷ್ಣನ್ ಮಲಗಿಸ್ಕೊಂಡು ಇಮ್ಯಾಜ್ ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ದೀರಾ, ಇದು ಗೊತ್ತಿದೆಯಾ? ಕೃಷ್ಣ ನೋಡ್ತೀರಲ್ವಾ ನೀವು ಕಾರ್ಟೂನಲ್ಲಿ, ಹೌದಲ್ವಾ? ಒಂದು ಬುಟ್ಟಿನಲ್ಲಿ ಕೃಷ್ಣನ್ ಮಲಗಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇವರೆಲ್ಲ ಬಿದ್ದೋಗ್ಬಿಟ್ಟಿರ್ತಾರೆ. ದೊಡ್ಡ ದೊಡ್ಡ ರಾಕ್ಷಸರು, ಎಷ್ಟು ದೊಡ್ಡದಿರ್ತಾರೆ ಗೊತ್ತಾ? ನಮಗೆ ನಿಮಗಿಂತ ಇನ್ನ ಹತ್ತರಷ್ಟು ನೂರರಷ್ಟು ದೊಡ್ಡ ದೊಡ್ಡವರು ಎಲ್ಲ. ನೋಡಿದ ತಕ್ಷಣನೇ ಭಯ ಆಗುವಷ್ಟು ಕ್ರೂರವಾಗಿರ್ತಾರೆ ರಾಕ್ಷಸರೆಲ್ಲ. ಅಂಥವರೆಲ್ಲನೂ ಮೂರ್ಛೆ ಹೋಗ್ಬಿಟ್ಟಿರ್ತಾರೆ. ಏನಾಗಿರ್ತಾರೆ?
ಮೂರ್ಛೆ ಹೋಗಿರ್ತಾರೆ.
ಮೂರ್ಛೆ ಹೋಗಿ ಗೊರಕೆ ಹೊಡೆದು ನಿದ್ದೆ ಮಾಡ್ತಿರ್ತಾರೆ ಅವರೆಲ್ಲ. ಅಷ್ಟು ಮಾಯ ಮಾಡಿರ್ತಾನೆ ಕೃಷ್ಣ, ಹೌದಲ್ಲ?
ಜಯ ಕೃಷ್ಣ ಮುಕುಂದ ಮುರಾರೇ, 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 ಜಯ ಕೃಷ್ಣ ಮುರಾರೇ, ಜಯ ಕೃಷ್ಣ ಮುಕುಂದ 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 ಮುರಾರೇ, ಜಯ ಮುರಾರೇ, ಜಯ ಕೃಷ್ಣ ಮುಕುಂದ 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 ಮುರಾರೇ. ಅಮೃತ ಪುತ್ರರಿರ ಮರೆಯದಿರಿ ನಿಮ್ಮ ಸ್ತ್ರೀಯರ ಆದರ್ಶ, ನಿಮ್ಮ ಸ್ತ್ರೀಯರ ಆದರ್ಶ ಸೀತಾ, ಸಾವಿತ್ರಿ, ದಮಯಂತಿಯರು ಮರೆಯದಿರಿ. ನೀವು ಪೂಜಿಸುವ ಜಗದೀಶ್ವರ.
ತ್ಯಾಗಿಕುಲ ಚೂಡಾಮಣಿ ಉಮಾವಲ್ಲಭ ಶಂಕರ ಮರೆಯದಿರಿ. ನಿಮ್ಮ ವಿವಾಹ, ನಿಮ್ಮ ಐಶ್ವರ್ಯ, ನಿಮ್ಮ ಜೀವನ ಬರಿಯ ಇಂದ್ರಿಯ ಭೋಗಕ್ಕೆ ಅಲ್ಲ, ವ್ಯಕ್ತಿಗತ ಸುಖಕ್ಕೆ ಅಲ್ಲ. ಮರೆಯದಿರಿ. ನಿಮ್ಮ ಜನ್ಮವಿರುವುದೇ ನಿಮ್ಮ ಜನ್ಮವಿರುವುದೇ ಜಗನ್ಮಾತೆಯ ಅಡಿದಾವರೆಯಲ್ಲಿ ಬಲಿದಾನಕ್ಕಾಗಿ. ಮರೆಯದಿರಿ. ನಿಮ್ಮ ಸಾಮಾಜಿಕ ರಚನೆ ಅನಂತ ವಿಶ್ವವ್ಯಾಪಿ ಜಗಜ್ಜನನಿಯ ಕಾಂತಿಯನ್ನ ಬಿಂಬಿಸುವುದಕ್ಕಾಗಿ ಇರುವುದು. ಮರೆಯದಿರಿ. ಅಂತ್ಯಜರು, ಮೂಢರು, ದರಿದ್ರರು, ನಿರಕ್ಷರ ಕುಕ್ಷಿಗಳು, ಚಾಂಡಾಲರು ಮತ್ತು ಚಮ್ಮಾರರು ಎಲ್ಲರೂ ನಿಮ್ಮ ರಕ್ತಬಂಧುಗಳಾದ ಸಹೋದರರು. ವೀರಾತ್ಮರೇ, ಧೀರರಾಗಿ ನೆಚ್ಚುಗೆಡದಿರಿ. ಭಾರತೀಯರು ನಾವು ಎಂದು ಹೆಮ್ಮೆ ತಾಳಿ, ಸಾರಿ ಹೇಳಿ. ಭಾರತೀಯರು ನಾವು, ಭಾರತೀಯರೆಲ್ಲ ನಮ್ಮ ಸಹೋದರರು. ಸಾರಿ ಹೇಳಿ. ಮೂರ್ಖ ಭಾರತೀಯರೆಮ್ಮ ಸಹೋದರರು, ಬ್ರಾಹ್ಮಣ ಭಾರತೀಯರೆಮ್ಮ ಸಹೋದರರು, ಪಂಚಮ ಭಾರತೀಯರೆಮ್ಮ ಸಹೋದರರು. ನೀವು ಒಂದು ಚಿನ್ನಿ ಬಟ್ಟೆಯನ್ನ ಸೊಂಟಕ್ಕೆ ಕಟ್ಟಿಕೊಂಡಿದ್ದರೂ ಕೂಡ ಅಭಿಮಾನಪೂರ್ವಕವಾಗಿ ದಿಕ್ತಟಗಳು ದಿಕ್ತಟಗಳು ಅನುರಣಿತವಾಗುವಂತೆ ತಾರಸ್ವರದಿಂದ ಸಾರಿ ಹೇಳಿ.
ಭಾರತೀಯರು ನಮ್ಮ ಸಹೋದರರು. ಭಾರತೀಯರು ನಮ್ಮ ಪ್ರಾಣ. ಭಾರತೀಯ ದೇವ ದೇವತೆಗಳೆಲ್ಲರೂ ನಮ್ಮ ದೇವರು. ಭಾರತೀಯ ಸಮಾಜ ನಮ್ಮ ಬಾಲ್ಯದ ತೊಟ್ಟಿಲು, ತಾರುಣ್ಯದ ನಂದನವನ, ವೃದ್ಧಾಪ್ಯದ ವಾರಣಾಸಿ. ಸಹೋದರರೇ, ಹೀಗೆ ಸಾರಿ. ಭಾರತ ಭೂಮಿಯೇ ನಮ್ಮ ಪರಂಧಾಮ.